Hi friends, good morning friends. ಇವತ್ತು ಬೆಳಗ್ಗೆನೇ ಸಿಂಪಲ್ಲಾಗಿರುವಂಥ ಒಂದು ಡಿಸೈನ್ನ ತೋರಿಸ್ತಾ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಡಿಸೈನ್ ಬಂದು ಸಿಂಪಲ್ ಡಿಸೈನು. ಅವ್ರದ್ದು ನೆಕ್ ಬಂದು ತುಂಬಾ ಕಡಿಮೆ ಇದೆ, ಅದಕ್ಕೋಸ್ಕರ ಲೆಂತು ನನಗೆ ಎಷ್ಟು ಬೇಕೋ ಅಷ್ಟನ್ನು ಸ್ಕಿಪ್ ಮಾಡ್ಕೊಂಡಿದ್ದೀನಿ ನೋಡಿ. ಆದರೂ ಕೂಡ ಸ್ವಲ್ಪ ಮುಂದೆ ಬಂದುಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ.
Hi friends, welcome to Shobha Ladies Fashion. Friends, ಇವತ್ತು ಮಂಗಳವಾರ, ಹಾಗೆ ಇವತ್ತು ರಥಸಪ್ತಮಿ ಕೂಡ. ರಥಸಪ್ತಮಿ ಆಗಿರೋದ್ರಿಂದ ಇವತ್ತು ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಬೆಳಗ್ಗೆ ಅಂದರೆ ಮಾಡೋ ಅಷ್ಟರಲ್ಲಿ 11:30 ಆಯಿತು. ಇವತ್ತು ಪೂಜೆ ಎಲ್ಲ ಸಿಂಪಲ್ಲಾಗೆ ಪೂಜೆ ಮಾಡಿದ್ದೀನಿ. ಹಾಗೆ ಇವತ್ತು ಸೂರ್ಯನಾರಾಯಣ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ ನಾನು ಮತ್ತು ನಮ್ಮ ಫ್ರೆಂಡ್ಸು. ಆದರೆ ಹೋಗೋದಕ್ಕಾಗಿಲ್ಲ. ಒಬ್ಬರು ಯಾರೋ ಬರಲ್ಲ ಅಂದರು, ಅದಕ್ಕೆ ಕ್ಯಾನ್ಸಲ್ ಮಾಡ್ಕೊಂಡ್ವಿ, ಹೋಗೋದಕ್ಕಾಗಿಲ್ಲ. ಅದು ಬಂದು ದೊಮ್ಲೂರು ಹತ್ರ ಇರೋದು, ಅದಕ್ಕೋಸ್ಕರ ಸೂರ್ಯನಾರಾಯಣ ದೇವಸ್ಥಾನ ಬಂದು ದೊಮ್ಲೂರು ಹತ್ರ ಇರೋದು. ಲಾಸ್ಟ್ ಟೈಮ್ ಹೋಗಿದ್ದೆ, ಹೋದ ವರ್ಷ ಹೋಗಿದ್ವಿ. ಈ ಸರಿ ಹೋಗೋಣ ಅಂದ್ಕೊಂಡ್ವಿ, ಆದರೆ ಒಬ್ಬರು ಕ್ಯಾನ್ಸಲ್ ಆದರು, ಅದಕ್ಕೋಸ್ಕರ ಯಾರೂ ಕೂಡ ಹೋಗೋದಕ್ಕಾಗಿಲ್ಲ. ಯಾಕಂದರೆ ಅದು ಸ್ವಲ್ಪ ದೂರ ಇರೋದು, ಅದಕ್ಕೆ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ವಿ. ಎಲ್ಲರೂ ಹೋಗಿದ್ರೆ ಕ್ಯಾಬಲ್ಲಿ ಹೋಗ್ಬೋದು, ಒಬ್ಬೊಬ್ಬರೇ ಇಬ್ಬರಿಬ್ಬರೇ ಹೋಗೋದಕ್ಕೆ ಬೇಡ ಅಂದ್ಬಿಟ್ಟು ಹೋಗ್ತಾಯಿಲ್ಲ ಫ್ರೆಂಡ್ಸ್. ಹಾಗೆ ಇವತ್ತು ರಥಸಪ್ತಮಿ ಆಗಿರೋದ್ರಿಂದ ಸಿಂಪಲಾಗಿರುವಂಥ ಒಂದು ರಂಗೋಲಿ ಹಾಕಿದ್ದೀನಿ, ಬನ್ನಿ, ತುಂಬಾ ಚೆನ್ನಾಗಿದೆ, ತೋರಿಸ್ತೀನಿ. ಅಂತ ಒಂದು embroidery designs ಕೂಡ ಮಾಡಿದ್ದೀನಿ, ಅದು ಕೂಡ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಬನ್ನಿ, ಈಗ ಪೂಜೆ ಎಲ್ಲ ಹೇಗಾಗಿದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಇವತ್ತು ಸಿಂಪಲ್ಲಾಗಿ ಪೂಜೆ ಎಲ್ಲ ಮುಗಿಸಿದ್ದೀನಿ. ಇವತ್ತು ನಮ್ಮ ದೇವ್ರ ಮನೆಯಲ್ಲಿ ಇನ್ನೊಂದು ಫೋಟೋ ಎಕ್ಸ್ಟ್ರಾ ಆಗಿದೆ. ಯಾಕಂದರೆ ಇದು ವಾಸ್ತುಗೋಸ್ಕರ ಮಾಡಿಸಿರುವಂಥದ್ದು ಫೋಟೋ, ಅದಕ್ಕೋಸ್ಕರ ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಹಾಗೆ ಮನೆ ಮೇನ್ ಡೋರಲ್ಲಿ ಒಂದು ಆಂಜನೇಯನ ಫೋಟೋ ಇಟ್ಟಿದ್ದೀನಿ. ಇದು ಯಾಕೋ ಬ್ಲಾಕ್ ಬ್ಲಾಕ್ ಕಾಣಿಸ್ತಾ ಇದೆಯಲ್ವಾ, ಕಾಣಿಸ್ತಾನೇ ಇಲ್ಲ ಫ್ರೆಂಡ್ಸ್. ಹಾಗೆ ನೋಡಿ, ಇದು ಮೈನ್ ಡೋರ್ ಹತ್ರ ಒಂದು ಆಂಜನೇಯನ ಫೋಟೋ ಇಟ್ಟಿದ್ದೀನಿ, ಮೊನ್ನೆನೇ ಮಾಡಿಸ್ಕೊಂಡು ಬಂದಿದ್ದು. ಇದು ನೆಗೆಟಿವ್ಸ್ ಏನು ಒಳಗಡೆ ಬರಬಾರ್ದು ಅಂತ, ಹಾಗೆ ದೃಷ್ಟಿ ದೋಷ ಇರುತ್ತಲ್ವ, ಯಾರ ಕಣ್ಣ ದೃಷ್ಟಿನೂ ಬೀಳಬಾರ್ದು ಅಂತ ಈ ಆಂಜನೇಯನ ಫೋಟೋ ಮಾಡಿಸ್ಕೊಂಡು ಬಂದಿರೋದು ನೋಡಿ ಫ್ರೆಂಡ್ಸ್. ಹಾಗೆ ಕೆಳಗಡೆ ಒಂದು ಮೇನ್ ಡೋರ್ಗೆ ಇನ್ನೊಂದು ಪೂರ್ಣ ಫಲ ಕಟ್ಟಿದ್ದೀವಿ. ಅದು ಡಸ್ಟೆಲ್ಲ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಬ್ಯಾಗಲ್ಲಿ ಕಟ್ಟಿಟ್ಟಿದ್ದೀನಿ. ಅವರು ಕೂಡ ಹೇಳಿದ್ರು, ಈ ಥರ ಬ್ಯಾಗ್ ಒಂದು ಹಾಕ್ಬಿಡಿ, ಡಸ್ಟ್ ಏನಾದರೂ ಆದರೆ ಮತ್ತು ಸೂರ್ಯಗ್ರಹಣ ಏನಾದರೂ ಬಂದರೆ ಅದನ್ನು ಗೋಮೂತ್ರ ಎಲ್ಲ ಹಾಕಿ ಸ್ವಲ್ಪ ಧೂಪ ಎಲ್ಲ ಹಾಕಿ ಮತ್ತೆ ಇನ್ನೊಂದು ಹೊಸ ಬ್ಯಾಗ್ನ ಹಾಕ್ಬೋದು ಅಂತ. ಯಾಕಂದರೆ ಅದಕ್ಕೆ ಒಂದು ಬ್ಲೌಸ್ ಪೀಸ್ ಕಟ್ಟಿ ಕೊಟ್ಟಿದ್ದಾರೆ.
ಇದು ಏನಕ್ಕೆ ಕಟ್ತೀವಿ ಅಂದರೆ ನೆಗೆಟಿವ್ಸ್ ಏನು ಒಳಗಡೆ ಬರಬಾರ್ದು ಅಂತ. ಇಷ್ಟು ದಿನ ನಾನು ಧರ್ಮಸ್ಥಳದಲ್ಲಿ ಕಾಯಿ ಕೊಡ್ತಾರಲ್ಲ ಅದನ್ನು ಕಟ್ಟಿದ್ವಿ. ಈಗ ಇದು ಮಾಡಿಸ್ಕೊಂಡಿದ್ವಿ. ಇದು ಮಾಡಿಸ್ಬೇಕು ಅಂದರೆ ಸ್ವಲ್ಪ ದುಡ್ಡು ಖರ್ಚಾಗುತ್ತೆ ನೋಡಿ. ಇದು ದೃಷ್ಟಿಗೆ ಮನೆಯ ಒಳಗಡೆ ನೆಗೆಟಿವ್ಸ್ ಏನು ಬರದೇ ಇರೋದಕ್ಕೆ ಈ ಥರ ಮಾಡಿಸ್ಕೊಳ್ಳೋದು. ಇದನ್ನು ನಾನು ಎಲ್ಲಿ ಮಾಡಿಸ್ಕೊಂಡಿದ್ದೀನಿ ಅಂದರೆ ಶಿವಶಕ್ತಿ ದೇವಸ್ಥಾನ ಹರಿಸ್ವಾಮಿಗಳು ಅಂತ ಇಲ್ಲೇ ವಿಜಯಪುರದಲ್ಲಿದ್ದಾರೆ ಅವರು, ಅವ್ರ ಹತ್ರ ಮಾಡಿಸ್ಕೊಂಡಿದ್ದು. ಈ ಥರ ಮನೆಯಲ್ಲಿ ಏನಾದರೂ ಒಂದು ಇರಲೇಬೇಕು, ಯಾಕಂದರೆ ನೆಗೆಟಿವ್ಸ್ ಅನ್ನೋದು ಏನು ಒಳಗಡೆ ಬರಲ್ಲ, ಅದಕ್ಕೋಸ್ಕರನೇ ಈ ಥರ ಮಾಡಿಸ್ಕೊಳ್ಳೋದು. ತುಂಬ ಜನದ ಮನೆಯಲ್ಲಿ ನಾವು ನೋಡಿರ್ತೀವಿ ಈ ಥರ ಏನಾದರೂ ಒಂದು ಇದ್ದೇ ಇರುತ್ತೆ ಮನೆ ಹೊಸ್ಲ ಮೇಲೆ, ಎಲ್ಲರಿಗೂ ಗೊತ್ತೇ ಇದೆಯಲ್ವಾ ನೋಡಿ. ಲಾಸ್ಟ್ ಟೈಮು ಇದು ಬಂದು 5 ವರ್ಷ ಪವರ್ ಇರುತ್ತಷ್ಟೇ, 5 ವರ್ಷ ಆದಮೇಲೆ ನಾವು ಚೇಂಜ್ ಮಾಡಿಸ್ಕೋಬೇಕು. ಹಾಗೇ ಸೂರ್ಯಗ್ರಹಣಗಳೇನಾದರೂ ಬಂದರೆ, ಸೂರ್ಯಗ್ರಹಣ ಚಂದ್ರಗ್ರಹಣ ಈ ಥರ ಬರುತ್ತಲ್ಲ, ಆಗೆಲ್ಲನೂ ಸ್ವಲ್ಪ ಗೋಮೂತ್ರ ಎಲ್ಲ ಹಾಕಿ ಧೂಪು ಹಾಕಿ ಇದನ್ನು ಪೂಜೆ ಮಾಡಿ ಇಡಬೇಕಾಗುತ್ತೆ. ಇದೆಲ್ಲ ಮಾಡಿಸ್ಕೊಂಡ್ಮೇಲೆ ನಮಗೊಂದು ಸ್ವಲ್ಪ ತುಂಬಾ ಒಳ್ಳೆಯದಾಗಿದೆ ಇದು. ಲಾಸ್ಟ್ ಟೈಮು ನಾವು ಹಳೆ ಮನೆಯಲ್ಲಿರೋವಾಗ ಇದನ್ನು ಮಾಡಿಸ್ಕೊಂಡಿದ್ವಿ. ಈಗ ಹೊಸ ಮನೆ ಕಟ್ಟಿದಾಗಿಂದ ಅನ್ಕೊತಾ ಇದ್ವಿ, ಮಾಡಿಸೋದಕ್ಕೆ ಆಗಿಲ್ಲ, ಈಗ ಮಾಡಿಸ್ಕೊಂಡಿದ್ದೀವಿ.
ಫ್ರೆಂಡ್ಸ್, ಹಾಗೆ ಇದು ಮನೆ ವಾಸ್ತು ದೋಷಕ್ಕೂ ಕೂಡ ಮಾಡಿಕೊಡ್ತಾರೆ. ಯಾಕಂದರೆ ಒಬ್ಬೊಬ್ರಿಗೆ ಒಂದೊಂದು ಮನೆ ಹಾಗೆ ಬರಲ್ಲ, ಮತ್ತು ಮೇನ್ ಡೋರೆಲ್ಲ ಬೇರೆ ಬೇರೆ ಇರುತ್ತೆ. ಒಬ್ಬೊಬ್ಬರು ಪೂರ್ವದ ಬಾಗಿಲಲ್ಲಿರ್ತಾರೆ, ಆದರೆ ಅವ್ರಿಗೆ ಪೂರ್ವದ ಬಾಗಿಲು ಹಾಗೆ ಬರಲ್ಲ, ಉತ್ತರದ ಬಾಗಿಲು ಹಾಗೆ ಬರುತ್ತೆ. ಇನ್ನು ಕೆಲವ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತಲ್ಲ, ಅದಕ್ಕೆ ಈ ಥರ ಸಣ್ಣ ಪುಟ್ಟ ಪರಿಹಾರ ಮಾಡಿಸ್ಕೊಳ್ಳೋದು ಒಳ್ಳೆಯದು ಅಂತ ಅಷ್ಟೇ. ಯಾಕಂದರೆ ಇದ್ದಕ್ಕಿದ್ದಾಗೆ ಮನೆ ಖಾಲಿ ಮಾಡಬೇಕು ಅಂದರೂ ಕಷ್ಟ, ಇಲ್ಲ ಸ್ವಂತ ಮನೆ ಆದರೂ ಮನೆ ಕಟ್ಟೋದಕ್ಕೂ ಕಷ್ಟ, ಇಲ್ಲ ಬೇರೆ ಕಡೆ ಹೋಗೋದಕ್ಕೂ ಕಷ್ಟ ಅಲ್ವಾ. ಅದಕ್ಕೋಸ್ಕರ ಇರೋದ್ರಲ್ಲೇ ನೆಮ್ಮದಿನ ಹುಡುಕಬೇಕು ಅಂದರೆ ಈ ಥರ ಏನಾದರೂ ಒಂದು ಪರಿಹಾರ ಮಾಡಿಸ್ಕೋಬೇಕಾಗುತ್ತೆ. ಅದರಲ್ಲೂ ತುಂಬ ಜನ ದುಡ್ಡಿಗೆ ಆಸೆ ಬಿದ್ದು ಈ ಥರ ಮಾಡಿಸ್ಕೊಳ್ಳಿ, ಆ ಥರ ಮಾಡಿಸ್ಕೊಳ್ಳಿ, ಅದು ಮಾಡಿ ಇದು ಮಾಡಿ ಅಂತ ಹೇಳ್ತಾರೆ. ಅದರಲ್ಲಿ ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಫ್ರೆಂಡ್ಸ್, ಯಾರ ಮನೆಯಲ್ಲಾದರೂ ಇಲ್ಲಿ ಈ ಥರ ಮೇನ್ ಡೋರಲ್ಲಿ ಏನೂ ಇಲ್ದಿರ ಇರಬಾರ್ದು. ಏನಾದರೂ ಒಂದು ಈ ಥರ ದೇವ್ರದ್ದು ಏನಾದರೂ ಒಂದು ಫೋಟೋನೋ ಏನಾದರೂ ಒಂದು ಇಡಬೇಕಾಗುತ್ತೆ. ಹಾಗೆ ಒಂದಷ್ಟು ಜನ ಸತ್ತೋಗಿರೋರ್ದು ಫೋಟೋ ಇಟ್ಟಿರ್ತಾರೆ, ಅದು ಕೂಡ ಇಡ್ಬೋದು. ತುಂಬ ಜನ ಮನೇಲಿ ನೋಡಿದ್ದೀನಿ, ಅವ್ರ ಕೆಳಗಡೆ ಓಡಾಡೋದು ಒಳ್ಳೆಯದು ಅಂತ ಇಡ್ತಾರೆ. ಹಾಗೆ ಸತ್ತೋಗಿರೋರ್ದು ಫೋಟೋ ಕೆಳಗಡೆ ಓಡಾಡ್ಬೋದು ಅಂತ ಒಂದಷ್ಟು ಜನ ಅಂತಾರೆ, ಒಬ್ಬೊಬ್ರು ಓಡಾಡಬಾರ್ದು ಅಂತಾರೆ. ಅದ್ರ ಬಗ್ಗೆ ಅಷ್ಟಾಗಿ ನನಗೆ ಗೊತ್ತಿಲ್ಲ, ಆದರೆ ತುಂಬ ಜನದ ಮನೆಯಲ್ಲಿ ಇಟ್ಟಿದ್ದಾರೆ. ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಎಲ್ಲಿಟ್ಟಿದ್ದೀನಿ ಅಂದರೆ ನೋಡಿ, ಇದು ನೋಡಿ ಇಲ್ಲಿ ದಕ್ಷಿಣದ ಮುಖ ಮಾಡಿ ಇಟ್ಟಿದ್ದೀನಿ. ಹಾಗೆ ಫಸ್ಟ್ ಇದ್ದಿದ್ದು ಇಲ್ಲಿಟ್ಟಿದ್ದೆ. ಇದು ರೂಮ್ ಬಾಗಿಲು.
ರೂಮ್ ಒಳಗಡೆ ಹೋಗ್ತಾ ಬರ್ತಾ ಅವ್ರು ಕೆಳಗಡೆ ಓಡಾಡಿದ್ರೆ ಒಳ್ಳೆಯದು ಅಂತ ಇಲ್ಲಿಟ್ಟಿದ್ವಿ. ಆದರೆ ದೇವ್ರ ಮನೆಯೂ ಆಪೋಸಿಟ್ ಇದೆ ನೋಡಿ, ಈ ಕಡೆ ದೇವ್ರ ಮನೆ ಬರುತ್ತೆ. ದೇವ್ರ ಮನೆ ಆಪೋಸಿಟ್ ಬೇಡ ಅಂತೇಳಿ ಈಗ ಚೇಂಜ್ ಮಾಡಿದ್ದೀನಿ. ಹಾಗೆ ತುಂಬ ಮೇಲಕ್ಕಾಗುತ್ತೆ ನಮಗೆ, ಯಾವಾಗಲೂ ಹೂವು ಇಟ್ಟು ಪೂಜೆ ಮಾಡೋದಕ್ಕೆ ಆಗಲ್ಲ. ಅದಕ್ಕೆ ನಾನು ಈ ಕಡೆ ಹಾಕ್ಸ್ಕೊಂಡಿದ್ದೀನಿ, ಈ ಕಡೆ ಇಡ್ಬೋದು ಅಂತ ಈ ಕಡೆ ಇಡ್ಸ್ಕೊಂಡಿದ್ದೀನಿ. ಹಾಗೆ ಇದು ಸತ್ತೋಗಿರೋರ್ದು ಫೋಟೋಗಳ್ನ ಉತ್ತರಕ್ಕೆ ಇಲ್ಲ ದಕ್ಷಿಣಕ್ಕೆ ಇಡಬೇಕು ಅಂತ ತುಂಬ ಜನ ಹೇಳ್ತಾರೆ. ಹಾಗೆ ನಾವು ಮಶಾಣದಲ್ಲಿ ನೋಡಿರ್ತೀವಲ್ಲ, ಇಲ್ಲ ಉತ್ತರಕ್ಕಿರುತ್ತೆ ಇಲ್ಲ ದಕ್ಷಿಣಕ್ಕಿರುತ್ತೆ, ಈ ಥರನೇ ಇದು ಮಾಡೋದು. ಅದಕ್ಕೆ ನಾನು ಕೂಡ ಈ ಥರ ನಾನಾಗಿ ನಾನೇ ಇಟ್ಟಿಲ್ಲ, ಯಾರೋ ಒಬ್ಬರನ್ನ ಕೇಳಿ ಇಟ್ಟಿದ್ದೀನಿ.
ಫ್ರೆಂಡ್ಸ್, ಹಾಗೆ ಇವತ್ತು ನಾನು ಸ್ವಾತಿ ಇಬ್ಬರೇ ಇರೋದು. ಒಂದು ವಾರದಿಂದ ಟೈಲರಿಂಗ್ ಕ್ಲಾಸ್ಗೆ ಯಾರೂ ಬಂದಿಲ್ಲ. ಮಂಜುಳಾಗೆ ಮದುವೆ, ಸ್ವಾತಿ ಊರಿಗೆ ಹೋಗಿದ್ಲು. ಹಾಗೆ ನೀಲಾಗ ಹುಷಾರಿಲ್ಲ ಅಂದ್ಬಿಟ್ಟು ಅವರು ಕೂಡ ಒಂದು 15 ದಿನದಿಂದ ಬಂದಿಲ್ಲ. ನನಗಂತೂ ತುಂಬಾ ಬೇಜಾರಾಗಿಬಿಟ್ಟಿತ್ತು ಯಾರೂ ಬಂದಿಲ್ಲ ಅಂದ್ಬಿಟ್ಟು. ಸ್ವಾತಿ ಕೂಡ ಇಲ್ಲ, 3 ದಿನ ಒಂದು ವಾರ ಏನೋ ಯಾರೂ ಇರಲಿಲ್ಲ. ಹಾಗೆಲ್ಲ ತುಂಬ ಬೇಜಾರಾಗ್ತಾಯಿತ್ತು. ಯಾಕಂದರೆ ಪ್ರತಿದಿನ ಬರ್ತಾ ಇರೋರು ಬಂದಿಲ್ಲ ಅಂದರೆ ತುಂಬಾ ಬೇಜಾರಾಗುತ್ತಲ್ವ. ಫ್ರೆಂಡ್ಸ್ ನೋಡಿ, ಈಗ ಈ ಡಿಸೈನ್ ಮಾಡ್ತಾಯಿದ್ದೀನಿ. ಈ ಡಿಸೈನ್ ತುಂಬಾ ಚೆನ್ನಾಗಿ ಬಂದಿದೆ, ಫಿನಿಶಿಂಗ್ ಅಷ್ಟೇ ತುಂಬಾ ಚೆನ್ನಾಗಿ ಬಂತು. ಇದು ಕಲರ್ ಕಾಂಬಿನೇಷನ್ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೇಮ್ ಡಿಸೈನು ನೆವಿ ಬ್ಲೂ ಮೇಲೆ ಪಿಂಕ್ ಮತ್ತು ಸಿಲ್ವರ್ ಹಾಕಿದ್ದೀನಿ, ಅದು ಕೂಡ ತುಂಬ ಚೆನ್ನಾಗಿದೆ. ಅದು ಕೂಡ ತೋರಿಸ್ತೀನಿ ನೋಡಿ. ನೋಡಿ, ಇದು ಪರ್ಪಲ್ ಮತ್ತು ಸಿಲ್ವರ್ ಹಾಕಿದ್ದೀನಿ. ಸ್ಯಾರಿ ಬಂದು ಪರ್ಪಲ್ ಮತ್ತು ಸಿಲ್ವರ್ ಕಾಂಬಿನೇಷನು, ಬ್ಲೌಸ್ ಬಂದು ಈ ಥರ ಗ್ರೀನ್ ಇದೆ, ಅದಕ್ಕೋಸ್ಕರ. ಫ್ರೆಂಡ್ಸ್, ಹಾಗೆ ನಾನು ಮತ್ತು ನಮ್ಮ ಫ್ರೆಂಡ್ಸು ಒಂದು ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ರೆಡಿಯಾಗಿದ್ದೀವಿ, ಫಂಕ್ಷನ್ಗೆ ಹೋಗ್ತಾಯಿದ್ದೀವಿ. ಎಂಗೇಜ್ಮೆಂಟ್ ಇದ್ದಿದ್ದು ನಮ್ಮೂರಲ್ಲೇ, ಅದಕ್ಕೆ ನಾವು 3 ಜನನೂ ಹೋಗ್ತಾಯಿದ್ದೀವಿ. ಹಾಗೆ ಶೋಭಾ ಕೂಡ ಬರ್ತಾ ಇದ್ದಾಳೆ. ಶೋಭಾ ಬಂದು ಅಲ್ಲಿ ಅರ್ಧ ದಾರಿಯಲ್ಲೇ ಸಿಗ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಎಲ್ಲರೂ ರೆಡಿಯಾಗಿ ಹೋಗ್ತಾಯಿದ್ದೀವಿ. ಇಲ್ಲಿ ಸ್ವಲ್ಪ ಕಾಮಿಡಿ ಮಾಡ್ಕೊಂಡು ಮಾತಾಡ್ತಾ ಇದ್ವು ಅಷ್ಟೇ, ಬೇರೆ ಏನಿಲ್ಲ. ನಮ್ಮ ಫ್ರೆಂಡ್ಸು ಮತ್ತು ನಾನು ಈಗ ಹೋಗ್ತಾಯಿದ್ದೀವಿ ಫಂಕ್ಷನ್ಗೆ. ಸ್ವಲ್ಪ ವೀಡಿಯೋನಲ್ಲಿ ಸ್ವಲ್ಪ ಮ್ಯೂಸಿಕ್ ಬಂದುಬಿಟ್ಟಿದೆ, ಅದಕ್ಕೋಸ್ಕರ ಇನ್ನು ಕಾಪಿ ರೈಟ್ ಬರುತ್ತೆ ಅಂತೇಳಿ ಅದನ್ನು ಮ್ಯೂಟ್ ಮಾಡಿದ್ದೀನಿ. ನೋಡಿ, ಇದು ಎಂಗೇಜ್ಮೆಂಟ್ಗೆ ಅಂತಲೇ ಬಂದಿದ್ದೀವಿ ನಾನು ಮತ್ತು ನಮ್ಮ ಫ್ರೆಂಡ್ಸು. ಫ್ರೆಂಡ್ಸ್, ಹಾಗೆ ಇದು ಫಂಕ್ಷನ್ ಮುಗಿಸ್ಕೊಂಡು ಬಂದಮೇಲೆ ಈ ಡಿಸೈನ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇದು ತುಂಬಾ ಬೇಜಾರಾಗೋಯ್ತು, ಇದು ಯಾಕೆ ಈ ಥರ ಆಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಸ್ಲೀವ್ ಫುಲ್ಲು ಹಾಕಿದ್ದೀನಿ, ಇದು ನೆಟ್ ಮೇಲೆ ಹಾಕಿರೋದು, ನೆಟ್ ಸ್ಲೀವ್ ಡಿಸೈನ್ ಇದು. ಇದರೊಳಗಡೆ ಒಂದು ಡಿಸೈನ್ ಬರುತ್ತೆ ನೋಡಿ, ಈ ಥರ ಬರುತ್ತೆ. ಸಿಲ್ವರ್ ಹಾಕಿದ್ದೀನಲ್ವ, ಆ ಥರ ಬರುತ್ತೆ. ಇದು ತಗೊತಾನೆ ಇಲ್ಲ, ಮಾಡ್ತಾನೆ ಇಲ್ಲ. ಅದರಲ್ಲಿ ಎಷ್ಟು ಟ್ರೈ ಮಾಡಿದ್ದೀನಿ, ಏನೇನೋ ಮಾಡಿದ್ರು ಅದು ಮಾಡ್ತಾಯಿಲ್ಲ ಡಿಸೈನು. ನೆಟ್ ಮೇಲೆ ಪೂರ್ತಿಯಾಗಿ ಸ್ಟಿಚ್ ಮಾಡಿದೆ, ಆದರೆ ಆ ಡಿಸೈನ್ ಮಾತ್ರ ಒಳಗಡೆ ಫಿನಿಶಿಂಗ್ ಬರುತ್ತಲ್ವ, ಅದು ಮಾತ್ರ ಮಾಡ್ತಾಯಿಲ್ಲ. ಮತ್ತು ಏನು ಮಾಡೋದು ಅಂದ್ಬಿಟ್ಟು ಕಸ್ಟಮರ್ಗೆ ಫೋನ್ ಮಾಡಿ ಹೇಳಿದೆ, ಈ ಥರ ಆಗಿದೆ ಅಂದ್ಬಿಟ್ಟು. ಅವರು ಏನು ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ ಬಿಡಿ ಅಂತ ಹೇಳಿದ್ರು. ನೋಡಿ, ಈಗ ಇನ್ನೊಂದು ಸ್ಯಾರಿ ಪಲ್ಲು ಡಿಸೈನ್ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿರೋ ಅಂಥದ್ದೇ ಒಂದು ಎಂಬ್ರಾಯ್ಡರಿಯಲ್ಲಿ ಪಲ್ಲು ಡಿಸೈನ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಇದು ಕೂಡ. ಹಾಗೆ ಇನ್ನೂ ಒಂದು ನೋಡಿ, ಈ ಡಿಸೈನ್ ನೋಡಿ, ಇದಂತೂ ತುಂಬ ಸರಿ ಹಾಕ್ಬಿಟ್ಟಿದ್ದೀನಿ. ತುಂಬ ಕಲರ್ ಕಾಂಬಿನೇಷನ್ಸಲ್ಲಿ ತುಂಬ ಜನ ಹಾಕ್ಸ್ಕೊಂಡಿದ್ದಾರೆ. ಈ ಡಿಸೈನು ಒಂದೊಂದು ಡಿಸೈನ್ ಅಂತೂ ತುಂಬ ಫಾಸ್ಟಾಗಿ ಮೂವ್ ಆಗ್ತಾ ಇರುತ್ತೆ. ತುಂಬ ಜನ ಇಷ್ಟಪಟ್ಟು ಹಾಕ್ಸ್ಕೊತಾರೆ. ಒಂದೊಂದು ಡಿಸೈನ್ ಅಂತೂ ಫುಲ್ ಟ್ರೆಂಡ್ ಆಗಿಬಿಟ್ಟಿದೆ. ಹಾಕಿದ್ದೇ ಹಾಕಿ ಹಾಕಿದ್ದೇ ಹಾಕ್ತಾ ಇರ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಇದು ಸ್ಯಾರಿ ಬಂದು ಗ್ರೀನ್ ಮತ್ತು ಸಿಲ್ವರ್ ಕಾಂಬಿನೇಷನಲ್ಲಿದೆ. ಬ್ಲೌಸ್ ಕೂಡ ಹಾಗೆ ಇತ್ತು. ಅದಕ್ಕೆ ನಾನು ಸ್ವಲ್ಪ ಪಿಂಕ್ನ ಯೂಸ್ ಮಾಡಿದ್ದೀನಿ. ಪಿಂಕ್ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಹೈಲೈಟ್ ಆಗಿದೆ. ಇವತ್ತು ರಿಷಿ ನೋಡಿ, ಪುಷ್ಪ ಫಿಲಮ್ ಬರುತ್ತಲ್ಲ, ಅದರಲ್ಲಿ ಒಂದು ಆ್ಯಕ್ಟಿಂಗ್ ಮಾಡ್ಕೊಂಡು ಒಂದು ಡೈಲಾಗ್ ಹೇಳ್ತಾನೆ, ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂತ.
ಕೈ ಹೆಂಗಿಡೋದು ಪುಷ್ಪ?
ಹೇಳು ಡೈಲಾಗು.
ದಮ್ಮುಂತ ಬತ್ಕೊಳ ಶೇಖಾವತ್ತು ಬತ್ಕೊಂತ ಹೋದ್ಲಷ್ಟ ಸಿಂಡಿಕೇಟ್.
ಇನ್ನೊಂದು ಪುಷ್ಪ ಅಂತ ಫ್ಲವರ್ ಕೊಟ್ಟು ಅದು.
ಪುಷ್ಪ ಅಂತ ಫ್ಲವರ್ ಅನ್ಕುಂತ್ವ ವೈಲ್ಡ್ ಫೈರ್.
ಹಾಂ, ಹಿಂಗನು ತೆಗ್ದಿದೆ.
ಫ್ರೆಂಡ್ಸ್ ನೋಡಿ, ಮೊನ್ನೆ ಅಷ್ಟೇ ಬ್ಯಾಕ್ ಡಿಸೈನ್ ತೋರಿಸಿದ್ನಲ್ಲ, ಈಗ ಸ್ಲೀವ್ದು ಹಾಕಿದ್ದೀನಿ ನೋಡಿ. ಇವತ್ತು ಸ್ಲೀವ್ ಕಂಪ್ಲೀಟ್ ಆಗಿದೆ, ಈ ಥರ ಬಂದಿದೆ ಇದು. ನೋಡಿ, ಬ್ಲೌಸ್ ಬಂದು ಈ ಥರ ಇದೆ, ಮಧ್ಯದಲ್ಲಿ ಬಾರ್ಡ್ರ್ ಇದೆ, ಇಲ್ಲಿ ಸ್ವಲ್ಪ ಗ್ಯಾಪ್ ಇತ್ತು, ಮತ್ತು ಇದು ಬಾರ್ಡ್ರ್ ಇದೆ. ಈ ಬಾರ್ಡ್ರು ಬೇಕು ಅಂತ ಹೇಳಿದ್ರು, ಅದಕ್ಕೆ ಕಸ್ಟಮರೇ ಈ ಥರ ಕಸ್ಟಮೈಸ್ ಮಾಡಿಕೊಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇದು ಫುಲ್ ಡಿಸೈನ್ ಇದೆ, ಇಲ್ಲಿವರೆಗೂ ಇತ್ತು. ಇದನ್ನು ಸ್ಕಿಪ್ ಮಾಡಿಕೊಂಡು ಈ ಬಾರ್ಡ್ರಲ್ಲಿ ಈ ಪ್ಲೇನ್ ಇದೆಯಲ್ವ, ಇದರಲ್ಲಿ ಎಷ್ಟು ಬರುತ್ತೋ ಅಷ್ಟನ್ನು ಮಾತ್ರ ಸೆಲೆಕ್ಟ್ ಮಾಡ್ಕೊಂಡು ಹಾಕಿದ್ದೀನಿ. ಎಲ್ಲ ಸ್ಕಿಪ್ ಮಾಡಿಕೊಂಡು ಈ ಥರ ಮಾಡಿದ್ದೀನಿ. ಇಲ್ಲಿ ಇನ್ನೂ ಒಂದು ಡಿಸೈನ್ ಇತ್ತು, ಅದು ಕೂಡ ತುಂಬ ಚೆನ್ನಾಗಿತ್ತು. ಆದರೆ ಇಲ್ಲಿ ಬಾರ್ಡ್ರ್ ಬಂದಿದೆಯಲ್ವ, ಮತ್ತು ಇಲ್ಲಿ ಬಾರ್ಡ್ರ್ ಬಂದಿದೆ, ಅದಕ್ಕೆ ನಾನು ಡಿಸೈನ್ ಎಲ್ಲ ಸ್ಕಿಪ್ ಮಾಡಿದ್ದೀನಿ. ಬರೀ ಇಷ್ಟು ಮಾತ್ರ ಹಾಕಿದ್ದೀನಿ ಸ್ಲೀವ್ಗೆ. ಅಲ್ಲಿಗೆ ಇದು ಬೇಕು, ಇದು ಬೇಕು, ಮತ್ತು ಇಲ್ಲಿ ಬಂದು ಈ ಥರ ಬರುತ್ತೆ. ಕಸ್ಟಮರ್ ಈ ಥರನೇ ಕೇಳಿದ್ದು, ಅದಕ್ಕೋಸ್ಕರ ಅವ್ರಿಗೋಸ್ಕರ ಇದೇ ಥರನೇ ಕಸ್ಟಮೈಸ್ ಮಾಡಿದ್ದೀನಿ. ಇದು ಬ್ಯಾಕ್ ಡಿಸೈನ್ ನೋಡಿ, ಈ ಥರ ಇದೆ. ಮೊನ್ನೆ ವಿಡಿಯೋನಲ್ಲೆಲ್ಲ ತೋರಿಸಿದ್ನಲ್ವ, ಸೇಮ್ ಇದೆ. ಇದು ಸಿಲ್ಕ್ ಸ್ಯಾರಿ, ಬರೀ ಗೋಲ್ಡ್ ಇದೆ. ಬ್ಲೌಸು ಮತ್ತು ಸ್ಯಾರಿ ಕೂಡ ಸೇಮ್ ಕಲರು, ರನ್ನಿಂಗ್ ಬ್ಲೌಸ್ ಇದೆ, ಅದಕ್ಕೋಸ್ಕರ ಬರೀ ಗೋಲ್ಡ್ ಹಾಕಿದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.